ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and sons, KR circle, Mysuru. Ananda Marga Pracharaka ಸಂಘದ ಮೈಸೂರಿನ ಸರಸ್ವತಿಪುರಂ ಶಾಖೆಯಲ್ಲಿ 3 ದಿನಗಳ, ಅಂದರೆ 31 ಜನವರಿ, 1 ಮತ್ತು 2ನೇ ಫೆಬ್ರವರಿಯಲ್ಲಿ ಯೋಗ ಮತ್ತು ಧ್ಯಾನದ ವಿಷಯವಾಗಿ ವಿಚಾರ ಸಂಕಿರಣ ನಡೆಯುತ್ತಿದ್ದು, ಅದರ ಉದ್ಘಾಟನೆಯನ್ನು ಕೇಂದ್ರೀಯ ಪ್ರರಕ್ಷಕರಾದ ಆಚಾರ್ಯ ಕೃಪಾಮಯಾನಂದ ಅವಧೂತರು ಮಾಡಿದರು. ಈ ಉದ್ಘಾಟನೆಯ ವೇಳೆ ಆನಂದ ಮಾರ್ಗದ ಸಂಸ್ಥಾಪಕರಾದ ಶ್ರೀ ಶ್ರೀ ಆನಂದಮೂರ್ತಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಮಾಡಲಾಯಿತು. 1ನೇ ಫೆಬ್ರವರಿಯಂದು ಆಧ್ಯಾತ್ಮಿಕ ವಿಷಯವಾದ ಪ್ರೇಯ ಮತ್ತು ಶ್ರೇಯದ ಬಗ್ಗೆ ಚರ್ಚೆ ಮಾಡುವಾಗ ಯಮರಾಜರು ನಚಿಕೇತನಿಗೆ ಬ್ರಹ್ಮವಿಜ್ಞಾನದ ಬಗ್ಗೆ ಹೇಳಿದ ಉದಾಹರಣೆಯ ಮೂಲಕ ವಿಷಯವನ್ನು ಅರ್ಥೈಸಿದರು. 2ನೇ ಫೆಬ್ರವರಿಯಂದು ಅಭಿವ್ಯಕ್ತಿ ಮತ್ತು ಪ್ರತಿಸಂಕೇತೀಕರಣ ಹಾಗೂ ನೀರಿನ ಸಂರಕ್ಷಣೆಯ ಬಗ್ಗೆ ಚರ್ಚಿಸಲಾಗುವುದು. ರಾಜ್ಯ ಹಾಗೂ ಹೊರರಾಜ್ಯಗಳಿಂದ ಆಸಕ್ತರು ಈ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿದ್ದು, ಸಂಸ್ಥೆ ವತಿಯಿಂದ ಆಚಾರ್ಯ ಕೃಷ್ಣ ಸುಂದರಾನಂದ ಅವಧೂತರು, ಆಡಾರ್ಯ ಸದಾಶಿವಾನಂದ ಅವಧೂತರು, ಶಿವಾರ್ಯ ಸುರೇಖಾನಂದ ಅವಧೂತರು, ದಯಾನಂದ ಆಲಂದೂರು.